ಹಂತ ಹಂತವಾಗಿ ಏನೋ ಮಾಡ್ತಾ ಇದ್ದಾರೆ. ಅವ್ರೇನೋ ಒಂದು ಬೆಂಗಳೂರು ಕೊಡುಗೆ ಕೊಡಬೇಕು ಅಂತ ಅನ್ಕೊಂಡಿದ್ದಾರೆ. ಅದನ್ನೆಲ್ಲ ಆವಾಗಲೇ ಮಾತಾಡ್ತಾ ಹೇಳಿದ್ರು, ಬೆಂಗಳೂರು 1 ಲಕ್ಷ ಕೋಟಿ ಅಂದರು. ಸರ್, ಭಾಳ ಸಂತೋಷ. 1 ಲಕ್ಷ ಕೋಟಿನ ನೀವು ತಂದಿರೋದಕ್ಕೆ ಮೊದಲು ನಿಮಗೆ ಧನ್ಯವಾದಗಳು. ಯಾಕೆ ಅಂದರೆ ಟನಲ್ ರೋಡ್ ತಂದಿದ್ದೀರಿ. ನಾನು ಬರೀ ಗ್ರೇಟರ್ ಬೆಂಗಳೂರು ಬಗ್ಗೆ ಮಾತ್ರ ಮಾತಾಡ್ತೀನಿ, ಸುಮ್ಮನೆ ಒಂದೆರಡು ಮಾತು ಹೇಳಿರ್ತೀನಿ. ಟನಲ್ ರೋಡ್ ಮಾಡೋದಕ್ಕೆ 45 ಎಕರೆ ಲ್ಯಾಂಡ್ ಅಕ್ವಿಸಿಷನ್ ಆಗಬೇಕು, 40,000 ಕೋಟಿ. ಇವ್ರು ತಂದಿರೋಂಥದ್ದು ಟನಲ್ ರೋಡು 16.78 ಕಿಲೋಮೀಟರ್ ಮಾತ್ರ, 16.78 ಕಿಲೋಮೀಟರ್. ಇದಕ್ಕೆ ಟೋಲ್ ಕಲೆಕ್ಟ್ ಮಾಡೋದಕ್ಕೆ 282 ರೂಪಾಯಿ ಬರುತ್ತೆ. 16 ಕಿಲೋಮೀಟ್ರಲ್ಲಿ ಹೋಗ್ಬೇಕು ಅಂದ್ರೆ ಯಾರಾದರೂ 282 ರೂಪಾಯಿ ಬರುತ್ತೆ ಒಂದು ಕಿಲೋಮೀಟರ್ಗೆ ಆ ಒಂದು ಟೋಲಲ್ಲಿ ಹೋಗೋದಕ್ಕೆ. ಇದು ಟನಲ್. 45 ಎಕರೆ ಲ್ಯಾಂಡ್ ಅಕ್ವಿಸಿಷನ್ ಮಾಡೋದಕ್ಕೆ per square feet government rate 25,750 ರೂಪಾಯಿ ಇದೆ ಇವ್ರು ತಂದಿರೋ ರೂಟಲ್ಲಿ. ಇವ್ರಿಗೆ ಟನಲ್ಲು ಎಸ್ಟೀಮ್ ಪ್ಲಾಜಾಯಿಂದ ಸ್ಟಾರ್ಟ್ ಆಗತ್ತೆ. ಅಲ್ಲಿ 8 ಎಕರೆ ಇವ್ರಿಗೆ ಲ್ಯಾಂಡ್ ಬೇಕು. 8 ಎಕರೆ ಲ್ಯಾಂಡಲ್ಲಿ ಅಲ್ಲಿ ಇರೋದೇ 45 ಎಕರೆ. ಆ 45 ಎಕರೆ ಓನರ್ಶಿಪ್ ಇದ್ರು KIADB. KIADB ಅವರು ಈಗಾಗಲೇ ಮೆಟ್ರೋ ಡಿಮ್ಯಾಂಡ್ ಇದೆ, ಅದರಲ್ಲಿ ಇವ್ರು 8 ಎಕರೆ ಶೇರ್ ಮಾಡ್ಕೋಬೇಕು. ನಾನು ಸುಮ್ಮನೆ ಅದ್ರ ಬಗ್ಗೆ ಚರ್ಚೆಗೆ ಹೋಗಲ್ಲ, ಇನ್ನು ಮುಂದಕ್ಕಿದೆ ಚರ್ಚೆಗೆ. ಅದಾದ್ಮೇಲೆ ಎಲಿವೇಟೆಡ್ ಕಾರಿಡಾರ್ ತಗೊಂಬಂದಿದ್ದಾರೆ, 15,000 ಕೋಟಿ ಲೋನು. ಸಭಾಧ್ಯಕ್ಷರೇ, 280 ಕೋಟಿ ಈಜಿಪುರ, ಹೆಚ್ಚು ಕಮ್ಮಿ ಇವಾಗ 11 ವರ್ಷ ಆಯಿತು. 2.2 kilometre, 2.2 kilometre elevated corridor.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. 2018ರಲ್ಲಿ ಪ್ರಾರಂಭ ಆಗಿದ್ದು, ಒಂದು ವರ್ಷದಲ್ಲಿ 32% ಕೆಲಸ ಆಯಿತು. ಆಮೇಲೆ ನಿಮ್ಮ ಸರ್ಕಾರ ಬಂದ್ಮೇಲೆ ಒಂದ್ ನಿಮಿಷ, ಒಂದ್ ನಿಮಿಷ, ನಿಂತೋಗಿದ್ದ ಕೆಲಸ ಈಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀವಿ.
ಅಣ್ಣ, ನಾನು ನಮ್ದು ನಿಮ್ದು ನಮ್ಮ ಪ್ರಶ್ನೆ ಇಲ್ಲ ಅಣ್ಣ. ನಾನು ಬೆಂಗಳೂರು ಬಗ್ಗೆ ಮಾತಾಡ್ತಾ ಇದ್ದೀನಿ. ಇಲ್ಲಿ ಯಾವ ಸರ್ಕಾರ ಆಯ್ತು, ಯಾರು ಇವಾಗ ತಾವು ಉಸ್ತುವಾರಿ ಸಚಿವರಿದ್ರಿ, ನಾನು ಅದ್ರ ಬಗ್ಗೆ ಮಾತಾಡಲ್ಲ.
ಈಗ ಮುನಿರತ್ನ ಅವರೇ, ಈಗ ಅಲ್ಲಲ್ಲ, ಈ ಬಿಲ್ಲಿಗೆ ಸಂಬಂಧಪಟ್ಟಾಗೆ ಏನಿದೆ ಅದನ್ನು ಮಾತಾಡಿ.
ನಾನು ಹೇಳ್ತೀನಿ ಸಭಾಧ್ಯಕ್ಷರೇ, ನಾನು ಅದ್ರ ಗ್ರೇಟರ್ ಬೆಂಗಳೂರಿಗೆ ಬರ್ತೀನಿ.
ಬೇರೆ ನಿಮ್ಗೆ ರಾಜ್ಯ ಭಾಷಣ ಬಜೆಟ್ ಮೇಲೆ ಮಾತಾಡ್ಲಿಕ್ಕೆ ಅವಾಗ ಮಾತಾಡಿ.
ಯಾಕೆ ಅಂತಂದ್ರೆ 15,000 ಕೋಟಿ, 40,000 ಕೋಟಿ, 45 ಎಕರೆ ಲ್ಯಾಂಡ್ ಅಕ್ವಿಸಿಷನ್, ಮತ್ತೆ ಯಾರ್ದೋ ಜಾಗಕ್ಕೆ ಇವ್ರು ಹೋಗಿದ್ದೆ ಬಫರ್ ಝೋನ್ ಅಲ್ಲಿ ರೋಡ್ ಮಾಡೋದಕ್ಕೆ 3,000 ಕೋಟಿ.
ಅಲ್ಲ, ಅದೀಗ ಬಿಲ್ಲಲ್ಲಿ ಬರ್ತದೆ, ಆಕ್ಟ್ ಅಲ್ಲಿ ಬರ್ತದ, ಎಲ್ಲಿ ಅದು ಮತ್ತೆ ನೀವು ಅದು ಈಗ ನೀವು ಆಕ್ಟ್ ಸಂಬಂಧಪಟ್ಟ ಮಾತಾಡಿ.
ಅದು ಬರ್ತೀನಿ, ಇದಕ್ಕೆ ನಾನು ಆಮೇಲೆ ಚರ್ಚೆಗೆ ಬರ್ತೀನಿ. ಬಹಳ ಪ್ರಮುಖವಾಗಿ ಅಲ್ಲ, ಬಹಳ ಪ್ರಮುಖವಾಗಿ
ಇದರಲ್ಲಿ ಸರಿ ಇದೆಯಾ, ಸರಿ ಸರಿ ಉಂಟು ಅಂತ ಹೇಳಿ, ಸರಿ ಏನು ಸರಿ ಇಲ್ಲ ಅಂತ ಹೇಳಿ.
ಈ ಬೆಂಗಳೂರು ಇದಕ್ಕೆ ಬರ್ತೀನಿ ಮಹಾ ಸಭಾಧ್ಯಕ್ಷರೇ. ಬೆಂಗಳೂರು ಇವತ್ತು ಎರಡು ಭಾಗವಾಗಿ ನಾವು ನೋಡೋಣ ಸಭಾಧ್ಯಕ್ಷರೇ. ನಗರ ದಂಡು, ಇದು ಬ್ರಿಟಿಷ್ ಅವರು ಇದ್ದಾಗಲೂ ಇತ್ತು. ನಗರ ಅಂದ್ರೆ ಯಾವ್ದು ಬರುತ್ತೆ? ಪಶ್ಚಿಮ ಭಾಗ ನಗರಕ್ಕೆ ಬರುತ್ತೆ. ದಂಡು ಅಂದ್ರೆ ಯಾವ್ದು ಬರುತ್ತೆ? Cooks town, Cox town, Fraser town, Brigade road, Commercial street, ಇವೆಲ್ಲ ಬಂದು ದಂಡು ಪ್ರದೇಶ. ಬ್ರಿಟಿಷ್ ಅವರು ಇದ್ದಿದ್ದೆಲ್ಲಿ? ಬರೀ ಈ ಕಡೆನೆ. ಇವತ್ತು ಆ ಬ್ರಿಟಿಷ್ ಅವರು ಇದ್ದಿದ್ದ ಜಾಗದಲ್ಲಿ ಯಾರು ಬಂದಿದೆ? IT BT ಬಂದಿದೆ. ಮಾರತ್ತಹಳ್ಳಿ ಇರ್ಬೋದು, ಇಂದಿರಾನಗರ್ ಇರ್ಬೋದು, ಮಹಾದೇವಪುರ ಇರ್ಬೋದು, ಇವೆಲ್ಲ ಅಲ್ಲಿ ಬಂದಿದೆ. ನಾವು ನಗರ ಪ್ರದೇಶದವ್ರು ನಾವು ಯಾರು? Binny mill, Raja mill, Minerva mill, soap factory, Mysuru lamp, Kirloskar. ಏನಕ್ಕೆ ನಾವು ನಗರ ಪ್ರದೇಶದಲ್ಲಿ ಈ ಥರ ಇದ್ವಿ? ಇಲ್ಲೆಲ್ಲ ಬಂದಿದ್ದ ಉದ್ದೇಶ ಬಡತನ, ಕೂಲಿ ಕಾರ್ಮಿಕರು ಸಿಗ್ತಾ ಇದ್ದಂಥ ಪ್ರದೇಶ. ಯಾತಕ್ಕೆ ಅಂದ್ರೆ ಇಂಥ ಒಂದು ಕಾರ್ಖಾನೆಗಳು ತಂದಾಗ ಮೈಸೂರು ಸಂಸ್ಥಾನ ತಂದ ಮೇಲೆ ಬ್ರಿಟಿಷ್ ಅವ್ರು ಯಾವುದು ಈ ಕಡೆಗೆ ತರಲಿಲ್ಲ. ಅಲ್ಲೆಲ್ಲ ಸ್ಕೂಲ್ಗಳು, ಬಾಲ್ಡವಿನು, ಬಿಷಪ್ ಕಾಟನು, ಸೆಂಟ್ ಜೋಸೆಫ್ ಬಂತು. ನಮ್ಗೆ ಯಾವ್ದು ಬಂತು? ಬಿನ್ನಿ ಮಿಲ್ ಬಂತು. ಕೂಲಿ ಕಾರ್ಮಿಕರು ನಾವು ಸಿಗ್ತೀವಿ ಅಂತ ಬೆಂಗಳೂರು ಭಾಗ ಆಯ್ತು. ಆವತ್ತಿಂದ ಬೆಂಗಳೂರು ಪಶ್ಚಿಮ ಬಡತನದಲ್ಲೇ ಇದೆ.